ಎಣ್ಣೆಯಿದ್ದು ಎಳ್ಳು ನೆನೆಯದ ಭೇದವಾ,
ಕಿಚ್ಚಿದ್ದು ಕಲ್ಲು ಸಿಡಿಯದ ಭೇದವ, ಕಾಮವಿದ್ದು ಕನ್ಯೆಯನನುಭವಿಸದ ಭೇದವ,
ಕಾಮವಿದ್ದು ಕನ್ಯೆಯನನುಭವಿಸದ ಭೇದವಾ, ಪರವಿದ್ದು ಪ್ರಾಣನ ಪ್ರಕೃತಿಯ ಅರಿಯದ ಭೇದವಾ,
ನರರೆತ್ತ ಬಲ್ಲರೈ ರಾಮನಾಥ, ನರರೆತ್ತ ಬಲ್ಲರೈ ರಾಮನಾಥ.
ನರರೆತ್ತ ಬಲ್ಲರೈ ರಾಮನಾಥ, ನರರೆತ್ತ ಬಲ್ಲರೈ ರಾಮನಾಥ.
ಎಣ್ಣೆ ಇದ್ದು ಎಳ್ಳು ನೆನೆಯದ ಭೇದವ.
ಕಿಚ್ಚಿದ್ದು ಕಲ್ಲು ಸಿಡಿಯದ ಭೇದವಾ.
ದೇವರ ಅಸ್ತಿತ್ವವನ್ನು ಜಗತ್ತಿನಲ್ಲಿರುವ ಕೆಲವು ವಸ್ತುಗಳ ಉದಾಹರಣೆಯೊಂದಿಗೆ ಹೇಳಲು ಪ್ರಯತ್ನಿಸಿದ್ದಾರೆ ದೇವರ ದಾಸಿಮಯ್ಯನವರು. ಎಳ್ಳಿನಲ್ಲಿ ಎಣ್ಣೆ ಇದೆ, ಆದರೆ ಎಳ್ಳು ನೆನೆದು ಮೃದುವಾಗದು. ಕಲ್ಲಿನೊಳಗೆ ಬೆಂಕಿ ಇದ್ದರೂ ಸಿಡಿದು ಚೂರಾಗದು. ಕನ್ಯೆಯಲ್ಲಿ ಕಾಮವಿದೆ, ಆದರೆ ಅವಳು ಅದನ್ನು ಅನುಭವಿಸಲಾರಳು, ಭೋಗಿಸಲಾರಳು. ಹಾಗೆಯೇ ವೃಷ್ಟಿ ಸಮಷ್ಟಿಯಲ್ಲಿ ಪರಿಪೂರ್ಣವಿರುವ ಪರಮಾತ್ಮನಿದ್ದಾನೆ, ಆದರೂ ಅವನು ಅಗೋಚರ, ಅಪ್ರತಿಮ. ಇವೆಲ್ಲವೂ ಪರಮರಹಸ್ಯವಾಗಿದ್ದು ಈ ಲೋಕದ ಸಾಮಾನ್ಯ ಜನರು ತಿಳಿಯಲಾರರು ಎಂಬ ಭಾವ ಪ್ರಸ್ತುತ ವಚನದಲ್ಲಿ ವ್ಯಕ್ತಪಡಿಸಿದ್ದಾರೆ ದೇವರ ದಾಸಿಮಯ್ಯನವರು.